ಕೃಷ್ಣ ಶಾಲೆಯಿಂದನೇ ಅವರಿಗೆ ಲವ್ ಇದ್ದಿತ್ತು. ನಮ್ಗೆ ಗೊತ್ತಿರ್ಲಿಲ್ಲ, ಮನೆಯವರಿಗೆ ಗೊತ್ತಿರ್ಲಿಲ್ಲ. ಮೊನ್ನೆ ಇತ್ತೀಚೆಗೆ ಅವರ ಶ್ರೀಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತೆ ನನ್ನ ಮಗಳು ಇಬ್ರು ಪ್ರೆಗ್ನೆಂಟ್ ಟೆಸ್ಟ್ ಮಾಡ್ಕೊಂಡು ನನ್ನ ಹತ್ರ ತಕೊಂಡ್ಬಂದು ತೋರಿಸಿದಾಗಲೇ ನಂಗೆ ಗೊತ್ತು ಮಗಳು ಪ್ರೆಗ್ನೆಂಟ್ ಅಂತ. ಇದೆಲ್ಲ ಆಗಿ ಅವರ ತಂದೆಗೆ ಕಾಲ್ ಮಾಡಿದ್ದೆ. ತಂದೆ ನನ್ನ ಹತ್ರ ಡೈರೆಕ್ಟ್ ಆಗಿ ಇಲ್ಲೇ ಮಾತಾಡಿದ್ದಾರೆ. ಮಾತಾಡಿ ಹೇಳಿದ್ದಾರೆ, ಮಗು ಇದನ್ನು ತೆಗಿಸಿ ಅಂತ, ಮಗುವನ್ನು ತೆಗಿಸಿ. ಅವರ ತಂದೆ ಹೇಳಿದ್ದಾರೆ, ಆರೋಪಿಯ ತಂದೆ, ಮಗುವನ್ನು ತೆಗಿಸಿ ಅಂತ. ಎಂತಕ್ಕೂ ನನಗೆ ಇಲ್ಲಿ ನಾವು ಇರುವ ಊರು ಸರ್, ನಮ್ಗೆ ಹಾಸ್ಪಿಟ್ಲ್ ಹೋಗ್ಲಿಕ್ಕೆ ಆಗದಾಗ ನಾನು ಮಂಗಳೂರಿಗೆ ಹೋದೆ. ಮಂಗಳೂರಿಗೆ ಹೋಗಿ ಅಥೇನಾ ಹಾಸ್ಪಿಟ್ಲ್ ಅಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದ್ರು, ಹುಡುಗ ಮತ್ತು ಹುಡುಗಿ ಹೇಳಿದ ಪ್ರಕಾರ ಅದು 6 ತಿಂಗಳು. ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ 7.5 ತಿಂಗಳಾಗಿದೆ ಮಗುವಿಗೆ. ಆಗುದಿಲ್ಲಮ್ಮ, ತೆಗಿಲಿಕ್ಕೆ ಆಗುದಿಲ್ಲ, ಮತ್ತು ಹುಡುಗಿ ಸಣ್ಣದು, ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದ್ರೆ ಮತ್ತೆ ಕೇಸ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಹುಡುಗ ಒಂದೇ, ನಾನು ಸುಸೈಡ್ ಹುಡುಗ ನಾನು ಕರ್ಕೊಂಡು ಹೋಗಿದ್ದೇವೆ ನಾವು ಅದೇನೋ ಹಾಸ್ಪಿಟ್ಲಿಗೆ, ಹುಡುಗ ನಾನು ಕರ್ಕೊಂಡು ಹೋಗಿದ್ದೆ. ಹುಡುಗ ನನ್ನದು ಅಂತ ಬಂದಿದ್ದಾನೆ, ನಮ್ಮ ಜೊತೆ ಸಹ ಬಂದಿದ್ದಾನೆ ಅತೇನಾ ಹಾಸ್ಪಿಟ್ಲಿಗೆ. ಈಗ ಅದರ ನಂತರ ತಂದೆಯನ್ನು ಕರೆಸಿದ್ದೆವು ಮನೆಗೆ, ನಮ್ಮ ಮಂಗಳೂರಿಗೆ ಕರೆಸಿದ್ದು, ತಾಯಿ ಮನೆಗೆ ಕರೆಸಿ ಪಂಚಾಯತಿಗೆ ಮಾಡುವಾಗ ಅವ್ರು ನಮ್ಗೆ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟರ್ ಇದು ಅಂತ ಹೇಳಿ ಕೆಸೆಗಡೆ ಹಾಸ್ಪಿಟ್ಲಿಗೆ ಹೋಗಿದ್ದೆವು. ಕೆಸೆಗಡೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಹುಡುಗ ತಂದೆ, ತಾಯಿ ಮತ್ತೆ ಅಕ್ಕ, ನಾನು, ನನ್ನ ಗಂಡ ಮತ್ತೆ ತಂಗಿ ಗಂಡ ಬಂದಿದ್ದಾರೆ, ಮತ್ತೆ ನನ್ನ ಗಂಡ, ಇಷ್ಟು ಮಂದಿ ಹೋಗಿದ್ದೇವೆ ಕೇಸಗಡೆಗೆ. ಅಲ್ಲೆಲ್ಲ ಟೆಸ್ಟ್ ಆಗುವಾಗ ಅವ್ರು ಹೇಳಿದ್ರು, ಇದು 7.5 ತಿಂಗಳು ಕಳೆದಿದೆ, ಮಗುವನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನೀವು ಡೆಲಿವರಿ ಮಾಡಿಸ್ಬೇಕಷ್ಟೇ ಅಂತ ಹೇಳಿದ್ರು. ಆಗ ಅವರ ತಂದೆ ತಾಯಿ ಹತ್ರ ಎದುರುಗಡೆನೆ ಇವರು ಹೇಳಿದ್ರು ಡಾಕ್ಟರ್. ಹಾಗೆ ಇವರು ನೋಡುವ ಅಂತೇಳಿ ವಾಪಸ್ ಬಂದ್ರು. ವಾಪಸ್ ಹೇಳಿದ್ರು, ಅವರ ತಾಯಿ ಹೇಳಿದ್ರು, ಶ್ರೀಕೃಷ್ಣ ಅವರ ತಾಯಿ ಹೇಳಿದ್ರು, ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕನ್ಸಲ್ಲೂ ನೆನ್ಸ್ಬೇಡಿ ಅಂತ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಮತ್ತೆ ಹುಡುಗನಿಗೆ ನಾವು ಏನು ಮಾಡಿಲ್ಲ, ಹುಡುಗನ ಮೈಗೆ ಕೈ ಹಾಕಿದ್ರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡ್ಲಿಕ್ಕಿಲ್ಲ, ಏನ್ ಮಾಡ್ಲಿಕ್ಕೂ ನಾವು ಏಸಲ್ಲ ಅಂತ ತಾಯಿ ಹೇಳಿದ್ದಾರೆ. ಹಾಗೆ ಮತ್ತೆ ನಾನು ಅಲ್ಲೂ ನಾವು ಸಹ ಮಾತಾಡ್ಲಿಲ್ಲ. ವಾಪಸ್ ಸಂಜೆ ಅವ್ರ ಮನೆಗೆ ಹೋದ್ರು, ನಾವು ಮನೆಗೆ ಹೋದೆವು. ಸಂಜೆ ವಾಪಸ್ ಕಾಲ್ ಮಾಡಿದ್ರು, ಬಂಟ್ವಾಳದಿಂದ ಒಂದು ಡಾಕ್ಟರ್ ಇದ್ದಾರೆ, ಮಗುವನ್ನು ಅದು ನನ್ನ ಅದೇ ಶ್ರೀಕೃಷ್ಣರಾವ್ ಅವರು ಫೋನ್ ಮಾಡಿ ನನ್ನ ಹೆಂಡತಿಯನ್ನು ಡೆಲಿವರಿ ಮಾಡಿದ ಡಾಕ್ಟರ್ ಅವರು ಹೇಳ್ತಿದ್ದಾರೆ ತೆಗಿಸ್ಲಿಕ್ಕೆ ಆಗ್ತದೆ, 6 ತಿಂಗಳ 6 7.5 ತಿಂಗಳಲ್ಲಿ ತೆಗಿಸ್ತಾರಂತೆ. ಅಂದ್ರೆ ಮಗುವನ್ನು ಒಳಗಡೆ ಪೀಸ್ ಪೀಸ್ ಮಾಡಿ ತೆಗಿಸುವಂತದ್ದು. ಹೀಗೆ ತೆಗಿಸುವ 4.5 ಲಕ್ಷ ಖರ್ಚಾಗ್ತದೆ, ನಾವು ಮಾಡ್ತೇವೆ. ನಾನು ಹೇಳಿದೆ, ನೀವು ಇಷ್ಟೆಲ್ಲ ಮಾಡ್ತೀರಿ, ನಾಳೆ ಮಗಳ ನನ್ನ ಮಗಳ ಮಗಳಿಗೆ ಇನ್ನೊಂದು ಹುಡುಗನ ಹತ್ರ ನಾವು ಕೊಡ್ಬೇಕಲ್ಲ, ನಿಮ್ಮ ಮಗನನ್ನು ಮಾಡ್ಲಿಲ್ಲ, ಇಲ್ಲಿ ಬೇರೆಯವರು ಮಾಡುವಾಗ ಅವ್ನ್ ನಾಳೆ ಕೇಳುದಿಲ್ವಾ ನನ್ನ ಮಗಳ ಹತ್ರ? ಅದು ನಮ್ಗೆ ಅಲ್ವಾ ಅಲ್ಲಿ ಇರುದು. ಅದಕ್ಕೆ ಅಲ್ಲ ನೋಡುವ, ಮಾಡಿ ನೋಡು. ನಾನು ಅದಕ್ಕೆ ಮತ್ತೆ ಅಷ್ಟೊತ್ತಾಗುವಾಗ ನಾನ್ ಫೋನ್ ಕಟ್ ಮಾಡಿದೆ. ಅವ್ರ ಮಗ ಫೋನ್ ಮಾಡಿದ, ಆಂಟಿ ನಾನ್ ಸುಸೈಡ್ ಮಾಡ್ಕೊಳ್ತೇನೆ ಅಂತ. ನಾನ್ ಸುಸೈಡ್ ಮಾಡಿ, ನಾವು ಸುಸೈಡ್ ಮಾಡು ಅಂತ ಹೇಳಿದೆ. ಇಷ್ಟೆಲ್ಲ ಮಾಡಿ ನಾವು ಮಾಡ್ಬೇಕು ಸುಸೈಡ್ ಅಲ್ವಾ? ಇದ್ ನೋಡುವಾಗ ನಾನ್ ಸುಸೈಡ್ ಮಾಡ್ದೆ, ಮಾತಾಡ್ಲಿಲ್ಲ. ಅವ್ರಿಗೆ ವಾಪಸ್ ಇವರಿಗೆ ಕಾಲ್ ಮಾಡಿದೆ. ಅವ್ರು ಫೋನ್ ಮಾಡ, ಅವ್ನ ತಂದೆಗೆ ಫೋನ್ ಮಾಡಿದಾಗ ತಂದೆ ಹೇಳಿದ್ರು, ಫೋನ್ ಮಾಡಿ ನಿಮ್ಮ ಮಗ ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದಾನೆ. ಅವ್ರು ವಾಪಸ್ ಕಾಲ್ ಮಾಡುವಾಗ ಸ್ವಿಚ್ ಆಫ್ ಮಗನ. ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ, ಕಾಲೇಜಲ್ಲೇ ಇದ್ದಾನೆ, ಸ್ವಿಚ್ ಆಫ್. ಇವರು ಕೂಗಿ ಹೇಳಿದ್ರು ನನ್ನ ಮಗ ಇಲ್ಲ, ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ. ಸರಿ, ನಾನು ಏನ್ ಮಾಡಿದೆ, ಸೀದಾ ಬಂದೆ Puttur ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ, FIR ಮಾಡಿದೆ. FIR ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡ್ ಬಂದಿದ್ದಾರೆ ಅವನನ್ನು. ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಡ್ ಬಂದ್ರು. FIR ತೆಗೀರಿ ಮೇಡಮ್ ಅಂತ ಹೇಳಿದ್ರು. ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ನನ್ನ ಗಂಡ ಅವರು ಒಂದೇ ಕ್ಲಾಸ್ ಅಲ್ಲಿ ಇದ್ದವರು, ನಾನ್ ಮತ್ತು ಕುಶ ಅವರು, ನನ್ನ ಗಂಡನ ಹೆಸರು ಕುಶ ಅಂತ, ಅವರು ಒಂದೇ ಕ್ಲಾಸ್ ಅಲ್ಲಿ ಇದ್ದವರು, ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮದುವೆ ಮಾಡಿ ಕೊಟ್ಟು ಪೊಲೀಸ್ ಎದುರುಗಡೆನೆ ಸ್ಟೇಟ್ಮೆಂಟ್ ಕೊಟ್ಟದವರು, ಇದು FIR ಅರ್ಧ ಹಾಕಿ ಮುಚ್ಚಳಿಕೆ ಪತ್ರ ಕೊಡ್ತೇವೆ ನಾವು, ಮುಚ್ಚಳಿಕೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇನೆ. 21 ಆ ಹುಡುಗನಿಗೆ ಜೂನ್ 23ಕ್ಕೆ 21 ವರ್ಷ ಆಯ್ತು. ಆವಾಗ 2 ದಿವಸ, ಆ ದಿವಸ 23ಕ್ಕೆ ಹುಡುಗನ ತಂದೆ ಶಾರದಾ ಏನೇ ಹೇಳಿದ್ರು, ಅದು ಮತ್ತು 24 ಬಿಟ್ಟು ನಿಮ್ಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಮೊನ್ನೆ ಸಂಡೇ 22 ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯ್ತು. ಅದ್ರ ನಂತರ ನಮ್ಮ ಮನೆಯಲ್ಲಿ ಶಾಲ್ಮರದಲ್ಲಿ ಆ ಹುಡುಗನ ತಂದೆ ಮತ್ತೆ ಹುಡುಗನ ತಂದೆಯ ಅಣ್ಣ, ಅವರ ಮಿಸಸ್, ಮತ್ತೆ ಇವರು ಲಕ್ಷ್ಮೀ ಭಟ್ಟದ ಇಬ್ರು ಅವರ ಅಣ್ಣ ತಮ್ಮಂದಿರು, ಹೆಸರೇ ನನ್ಗೆ ಗೊತ್ತಿಲ್ಲ ಸರ್. ಹೀಗೆ ಹೀಗೆ ಬಂದು ಮಾತುಕತೆ ಆಯ್ತು. ನಾನು, ನನ್ನ ತಂಗಿ, ನನ್ ಗಂಡ, ಒಬ್ರ ಆಶಾ ಅಂತ ಒಬ್ರು ಹುಡುಗಿದ್ರು. ಇವರೆಲ್ಲ ಮಾತಾಡಿದಾಗೆಲ್ಲ ಅವ್ರು ಹೇಳಿದ್ರು, ಇದು ಫಸ್ಟ್ ಇಂದ ನಮ್ಗೆ ಕ್ವಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, 7 ವರ್ಷದ ಲವ್ ಹೇಗೆ ಅಂತ. ನಾನು ಹೇಳಿದೆ 7 ವರ್ಷದ ಲವ್ ಹೇಗೆ ಅಂತ ನನ್ನ ಮಗಳು ವಿವರಿಸಿದಾಳೆ ಪೊಲೀಸ್ ಸ್ಟೇಷನ್ ಅಲ್ಲಿ, ನಿಮ್ಮ ಮಗನ ಎದುರು. ಅದು ಸಹ ಪೊಲೀಸ್ ಸ್ಟೇಷನ್ ಅಲ್ಲಿ ವಿವರಿಸುವಾಗ ಇವರು ಹೇಳಿದಿಷ್ಟೇ, ಮಗನ ಹತ್ರ ಏನು ಕೇಳಬೇಡಿ, ನಾನು ಖುದ್ದಾಗಿ ನಿಂತು ನಾನ್ ಮಾಡಿ ಕೊಡ್ತೇನೆ ಮದ್ವೆ. ಮಗನ ಹತ್ರ ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ತಂದೆನೆ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹೀಗೆ ನೋಡಿದ್ರೆ ಹಿಂಜರಿತಾರೆ, ಅವನನ್ನು ಅಡಗಿಸಿಟ್ಟಿದ್ದಾರೆ. ಹಾಗೆ 22ಕ್ಕೆ ಮೀಟಿಂಗ್ ಆಯ್ತು. ಅವನು ಬಂದ, ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ, ಬಂದಿಷ್ಟೇ ಹೇಳಿದ್ದು, ನಾನು ಮದುವೆ ಆಗುದಿಲ್ಲ, ಮಗು ನನ್ನದಲ್ಲ ಅಂತ ನಮ್ಗೆ ಸ್ಟೇಟ್ಮೆಂಟ್ ಇದು ನೀವೇನು ಬೇಕಾದ್ರೆ ಮಾಡಿ ಅಂತೇಳಿ ನಮಗೆ ಇದ್ ಮಾಡಿ ಕೊಟ್ಟು, ನಾನು ಇನ್ನು 4 ಹುಡುಗರಿದ್ದೇನೆ ಇದ್ದಾರೆ ಅವನಿಗೆ ಅಂತೇಳಿ ನಾನು ನಿಮ್ಗೆ ಇದ್ ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ.
ನನ್ನದಲ್ಲ ಅಂತ
ಹುಡುಗ ಹೇಳಿದಾನ, ಮಗು ನಮ್ಮ ಮನೆಗೆ ಬಂದ ಮಗು ನಮ್ಮ ಯಾರು 22ಕ್ಕೆ ಬಂದಿದ್ದಾರೆ.
ಯಾವಾಗ ಬಂದದ್ದು? 22ನೇ ಮನೆಗೆ ಬಂದ.
23ಕ್ಕೆ ಅವನಿಗೆ 21 ವರ್ಷ ಆಗುದು, 22ಕ್ಕೆ ಮನೆಗೆ ಬಂದಿದ್ದಾರೆ. ಹಾಗೆ ಹೇಳಿ ಮಗಳಿಗೆ ಹೊಡಿಲಿಕ್ಕೆ ಸಮೇತ ಬಂದಿದ್ದಾನೆ ಹುಡುಗ.
ಈಗ ಮೊದಲಿಗೆ ನಂತರ ಮಗು ಮಾಡಿದರೆ ಹುಡುಗನ ತಂದೆಗೆ ಭರವಸೆ.
ತಂದೆ ಭರವಸೆ ಕೊಟ್ಟದ್ದು.
ನಿಮ್ಗೆ 22ಕ್ಕೆ ಹುಡುಗ ಬಂದು ಹೇಳಿದ್ರೆ ಮದುವೆ.
ಮದುವೆ ಆಗುದಿಲ್ಲ. ತಂದೆ ಹೇಳಿದ್ರೆ ನಾನ್ ಮಗನನ್ನು ಒಪ್ಪಿಸ್ತೇನೆ. ನಾನು ಹೇಳಿದೆ ಯಾಕೆ ಒಪ್ಪಿಸ್ಲಿಕ್ಕೆ ಆಗುದಿಲ್ಲ, ಹುಡುಗಿ ಡೆಲಿವರಿ ಆಗ್ಲಿಕ್ಕೆ ಆಯ್ತು, ನಿಮ್ಗೆ ಒಂದು ತಿಂಗಳು ಟೈಮ್ ಬೇರೆ ಕೊಟ್ಟಿದ್ದೇವೆ ನಾವು, ನೀವೇ ಖುದ್ದಾಗೆ ನಮ್ಗೆ ಮುಚ್ಚಳಿಕೆ ಪತ್ರ ಕೊಟ್ಟಿದ್ದೀರಿ ಮದುವೆ ಮಾಡಿಸ್ತೇನೆ ಅಂತ, ಮಗ ಒಪ್ತಾ ಇಲ್ಲ. ಹಾ, ಕೊಟ್ಟಿದ್ದಾರೆ ಸರ್, ಎಲ್ಲ ಡಾಕ್ಯುಮೆಂಟ್ ಇಲ್ಲಿ ಸ್ಟೇಷನ್ ಎಲ್ಲ ಇದೆಲ್ಲ ಉಂಟು, ಡಾಕ್ಯುಮೆಂಟ್ಸ್ ಎಲ್ಲ ಉಂಟು, ತಂದೆ ಕೊಟ್ಟದ್ದು.
ಸ್ಟೇಷನ್ ಅಲ್ಲಿ ಮಾತುಕತೆ ನಡೆಯುವ ಸಂದರ್ಭದಲ್ಲಿ
ಆ ಸ್ಟೇಷನ್ ಅಲ್ಲಿ ನಾನು, ನನ್ ಗಂಡ, ಮಗಳು, ಮತ್ತೆ ಅವರ ಶ್ರೀಕೃಷ್ಣರವರ ತಂದೆ ಮತ್ತೆ ತಾಯಿ ಇರ್ಲಿಲ್ಲ, ಅವರೊಬ್ರು ಇದ್ದ, ಮಗ ಮತ್ತು ಅವನು ಮಾತ್ರ. ಮುಖಂಡರು ಯಾರು ಇರ್ಲಿಲ್ಲ. ಆದ್ರೆ ಆ ಟೈಮಲ್ಲಿ ಇವರಿಗೆ ಯಾರಿಗೆ ಅಶೋಕ್ ರೈಗೆ ಫೋನ್ ಮಾಡಿದ್ದಾರೆ ಆ ಹೊತ್ತಿಗೆ. ನಾನು ಇವರೇ ಹುಡುಗನ ತಂದೆ ಜಗನ್ನಿವಾಸ್ ರಾವ್ ಕಾಲ್ ಮಾಡಿ ನನ್ನ ಹತ್ರ ಕೊಟ್ಟಿದ್ದಾರೆ. ಕೊಟ್ಟು ಹೇಳಿದ್ದಾರೆ, ಇದು ಇವರು ಹೇಳಿದ್ರು, ಅಶೋಕ್ ರೈ ಹೇಳಿದ್ರು, ಅಮ್ಮ ನೀವು FIR ತೆಗೀರಿ, ಹುಡುಗನ ಭವಿಷ್ಯದ ಪ್ರಶ್ನೆ, ಹುಡುಗ ಸ್ಟೇಷನ್ ಅಲ್ಲೇ ಇರ್ಬೇಕಾಗ್ತದೆ, ಅವರು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಅಂತ ನನ್ಗೆ ಮಾತು ಕೊಟ್ಟಿದ್ದಾರೆ ಸರ್.
ಅಶೋಕ್ ರೈ ಅಂದ್ರೆ ಯಾರು?
ಇವ್ರು ನಮ್ಮ ಶಾಸಕರು ಇದು ಭರವಸೆ ಕೊಟ್ಟಿದ್ದಾರೆ, ಅವರೇ ಹೇಳಿದ್ದಾರೆ. ಅದಲ್ಲದೆ ನಾನು 22ಕ್ಕೆ ನೈಟ್ ಕಾಲ್ ಮಾಡಿದ್ದೇನೆ ಶಾಸಕರಿಗೆ. ನೀವು ಸರ್, ನೀವು ಹೇಳಿದಿರಿ ನಮ್ಗೆ ಇದು ಕೊಟ್ಟಿದ್ದೀರಿ, ಹುಡುಗನ ಮದುವೆ ಆಗ್ತಾನೆ ಮತ್ತೆ ಹುಡುಗನ ಭವಿಷ್ಯ ಇದು ಹಾಳಾಗುದು ಬೇಡ ಅಂತೇಳಿ ನೀವು ಹೇಳಿದ ಕಾರಣ ನಾನು ಇದು FIR ತೆಗ್ದಿದ್ದೇನೆ. ಈಗ ಹುಡುಗ ನಮ್ಗೆ ಮದುವೆ ಆಗುದಿಲ್ಲ ಅಂತ ಹೇಳ್ತಾನೆ. ಅಮ್ಮ ನಾವು ಅವರು ಮದುವೆ ಮಾಡಿ ಕೊಡ್ತಾರೆ ಅಂತ ಇದ್ರಲ್ಲಿ ನಾನು ಹೇಳಿದ್ದೇನೆ. ಯಾಕಂದ್ರೆ ಅವರ ಸಮಾನ ಮರ್ಯಾದೆ ಹೋಗ್ಬಾರ್ದು, ಯಾಕಂದ್ರೆ ಒಳ್ಳೆ ಇದ್ರಲ್ಲಿ ಇದ್ದಾರೆ ಅವರು. ಆದ ಕಾರಣ ನಾನು ಒಪ್ಪಿ ಹೇಳಿದೆ. ಅವರು ಹೀಗೆ ಮಾಡ್ತಾರೆ ಅಂತ ನನ್ಗೂ ಗೊತ್ತಿರ್ಲಿಲ್ಲ. ನಿಮಗೆ ಹೇಗೆ ಬೇಕು, ನಿಮ್ಗೆ ವಾಪಸ್ ಮುಂದುವರಿಸಬಹುದು ಅಂತ ಇದ್ರಲ್ಲಿ ಉಂಟಲ್ಲ, ನೀವು ಮುಂದುವರಿಸಿ ಅಂತ ಅವರು ನನಗೆ ಹೇಳಿದ್ದಾರೆ. ಶಾಸಕ ಕೇಸ್ ಮುಂದುವರಿಸಿ ಅಂತ ನನಗೆ ಹೇಳಿದ್ದಾರೆ. ಹಾಗೆ ಇಷ್ಟಾಗಿ ಮತ್ತೆ 23 ಆಯ್ತು, 24ಕ್ಕೆ ಕಾಲ್ ಮಾಡಿದೆ. ಕಾಲ್ ಮಾಡುವಾಗ ನನ್ನ ಮತ್ತು ನನ್ನ ಗಂಡನ ನಂಬರ್ ಅನ್ನೆಲ್ಲ ಬ್ಲಾಕ್ ಅಲ್ಲಿ ಹಾಕಿಟ್ಟಿದ್ದಾರೆ, ಯಾರ್ದು ಕಾಲ್ ಹೋಗ್ತಿಲ್ಲ ಅವರಿಗೆ. ಲಾಸ್ಟಿಗೆ ಹಿಂದೂ ಮುಖಂಡರ ಇದಕ್ಕೆಲ್ಲ ಹೋಗಿ ಆಯ್ತು ಸರ್. ಹಿಂದೂ ಮುಖಂಡ ಇವರು ಮುರಳಿ ಭಟ್ ಹತ್ರನೇ ನಾವು ನಮ್ಮ ಇದು ಬ್ಲಾಕ್ ಅಲ್ಲಿ ಹಾಕಿದ್ದಾರೆ. ಆ ಮುರಳಿ ಭಟ್ಗೆ ಕಾಲ್ ಮಾಡಿ ಹೇಳಿದೆ, ಮುರಳಿ ಭಟ್ ಸರ್ ಹೀಗೀಗೆ ಹುಡುಗ ಮದುವೆ ಆಗ್ತಿಲ್ಲ, ನಾನ್ ಮಾತಾಡಿ ನೋಡ್ತೇನೆ ಅಂತ ಹೇಳಿದ್ರು. ನಾವು ಹಿಂದೂಗಳಾಗಿ ಹಿಂದೂಗಳಿಗೆ ಒಂದು ಇದ್ರಲ್ಲಿ ನ್ಯಾಯ ಸಿಗುದಿಲ್ಲ, ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇವ್ರು ಅನ್ಯ ಪಾರ್ಟಿಗೆ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ? ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯಾಯ ಇದನ್ನೇನು ಮದುವೆ ಮಾಡಿಸ್ತಲ್ಲ, ಹಿಂದೂಗಳನ್ನೇ ಅಲ್ವಾ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ. ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನ್ ಕೇಳ್ತಿರೋದಿಲ್ಲ. ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಜರಂಗದಳ ಎಲ್ಲ ಇದೆ, ಎಲ್ಲ ಇದಿದೆ, ಹಿಂದೂಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ. ನನ್ನ ಮಗಳು ಹಿಂದೆ ಅಲ್ವಾ, ಒಂದು ಹೆಣ್ಣಲ್ವಾ, ನ್ಯಾಯ ಕೊಡಿಸ್ಲಿಕ್ಕೆ ಆಗ. ನಾನು ಅವ್ರ ಹತ್ರ ಕೇಳಿದೆ ಸರ್, ಹೀಗೆ ನೀವು ಅದಕ್ಕೆ ಅವ್ರು ನಾನ್ ಮಾತಾಡ್ತೇನೆ ಅವ್ರ ಹತ್ರ ಅಂತ ಅವ್ರು ಮಾತಾಡಿದಾರಂತೆ ಅವ್ರ ಹತ್ರ. ಹುಡುಗ ಒಪ್ತಾ ಇಲ್ಲ ಅಮ್ಮ, ಮತ್ತೆ ಹುಡುಗ 23ಕ್ಕೆ 24ಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ. ಹುಡುಗ ಹೇಳಿದಾನಂತೆ ನಾನು ಮದುವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದ್ರು. ಮತ್ತೆ ನಾವು ಹೇಳುವಷ್ಟು ಹೇಳಿದೇವ, ಮತ್ತೆ ನಿಮಗೆ ಏನ್ ಮಾಡ್ಬೇಕು, ನೀವು ಅದನ್ನು ಮುಂದುವರಿಸಿ ಅಂತ ಮುರಳಿ ಭಟ್ ಸಮೇತ ನನ್ಗೆ ಹೇಳಿದ್ದಾರೆ.
ಈಗ ಬೇರೆ ಹಿಂದೂ ಸಂಘಟನೆಗಳು ಮಾಡಿದ್ರೆ ಯಾರು?
ಮಂಗಳೂರಲ್ಲೆಲ್ಲ ಹೋಗಿದ್ದೇನೆ, ಮಾತಾಡಿಸಿದ್ದೇನೆ.
ಇಲ್ಲ, Puttur.
ಪುತ್ತೂರಲ್ಲಿ ಯಾರ ಹತ್ರ ಮಾತಾಡ್ಲಿ ಸರ್? ಇಷ್ಟು ಇವರ ಹತ್ರ ಮಾತಾಡಿದೆ, ಯಾರ ಹತ್ರ, ನಮ್ಮ ಅರುಣ್ ಪುತ್ತಿಲ ಹತ್ರ. ಅವ್ರು ಹೇಳಿದ್ರಂದ್ರೆ ಅಮ್ಮ ಅವರು ಇದ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಇದ್ರಲ್ಲಿ ನಾನು ಮುಂದುವರಿಸ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಭರವಸೆ ಅವ್ರು ಕೊಟ್ಟಿದಾರಲ್ಲ, ಅಮ್ಮ ಇದ್ರಲ್ಲಿ ಇದಾಕಿ ಬಂದ್ರೆ ತಪ್ಪಾಗ್ತದೆ,
ಹಾಗೆ ಇಂಟರ್ಫಿಯರ್ ಆಗ್ಲಿಕ್ಕೆ ಆಗಲ್ಲ.
ಆಗುದಿಲ್ಲ, ತಪ್ಪಾಗ್ತದೆ.
ಮಂಗಳೂರಿನಲ್ಲಿ ಯಾರು? ಮಂಗಳೂರಿನಲ್ಲಿ ಯಾರು?
ಮಂಗಳೂರಲ್ಲಿ ಶರಣ್ ಪಂಪೆಲ್ ಹತ್ರ ಮಾತಾಡಿ, ಅವ್ರ ಮಾತುಕತೆಗೆ ನಮ್ಗೆ ಸಿಗ್ಲಿಲ್ಲ, ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು. ನಾನು ಹೇಳ್ತೇನಮ್ಮ ಅಂತ ಹೇಳಿದ್ದಾರೆ. ನಾನು ಮಾತಾಡಿದ್ದೇನೆ, ಅವರು ಏನು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ನಿಮಗೆ ಆಗ್ತದಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಮುಖಂಡರು ಅಷ್ಟೇ ನನ್ಗೆ ಹೇಳಿದ್ರು, ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ. ನಾನು ಹೇಳಿದೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ, ತೆಗಿಲಿಕ್ಕೂ ಆಗುದಿಲ್ಲ. ಮಗುವನ್ನು ಡೊನೇಟ್ ಮಾಡ್ಲಿ, ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ.
ಅಂದ್ರೆ ಈಗ ನಿಮ್ಮ ಮೇಲೆ ಬಲವಂತ ಬಂದ ಮಗುವನ್ನ ಅಬಾರ್ಷನ್ ಮಾಡ್ತೇವೆ, ಮಗುವಿಗೆ ಒಪ್ಪಬಾರ್ದು, ನಮ್ಮ ಮನೆಯಲ್ಲಿ ಮಾಡ್ಬೇಕು, ನೀವು ಒಪ್ಪಬೇಕು ಅಂತ ಬರ್ತಾರೆ.
ಅಬೋರ್ಷನ್ ಮಾಡಿಸ್ಬೇಕು ಅಂತ, ಮಾಡ್ಬೇಕು ಅಂತ. ಮತ್ತೆ ಮೊನ್ನೆ 22ಕ್ಕೆ ಮನೆಯಲ್ಲಿ ಹೋಗುವಾಗ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು, ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗ್ಬೇಕು, ಇಲ್ಲದಿದ್ರೆ ನಿಮ್ಮ ಜೀವಕ್ಕೆ ಇದ್ ಮಾಡ್ತೇವೆ ಅಂತೇಳಿ ನಮ್ಗೆ ಬೆದರಿಕೆ ಸಮೇತ ಹಾಕಿದ್ದಾರೆ.
ಅಲ್ಲ, ಈ ಬಗ್ಗೆ ಏನಾದ್ರು ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ?
ಜಗನ್ನಿವಾಸ
ಬೆದರಿಕೆ ಹಾಕಿದ ಬಗ್ಗೆ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಾ?
ಅದೇನು ಮಾಡಿಲ್ಲ ಸರ್. ನಾನು ನೆಕ್ಸ್ಟ್ ಅದೇ ನೈಟ್ ಅಲ್ಲಿ 24 ನೈಟ್ ಅಲ್ಲಿ FIR ಮಾಡಿದೆ ಹೋಗಿ.
ಹಾಗಲ್ಲ, ಈ ವಿಷಯಗಳನ್ನು ಈಗ FIR ನಲ್ಲಿ ಯಾವ ವಿಷಯಗಳು ಯಾವು ಇಲ್ಲಲ್ಲ.
ಹೌದು, FIR.
ಈಗ ಹುಡುಗಿ ಅನ್ಯಾಯ ಮಾಡಿದ, ಈಗ ಹುಡುಗ ಅನ್ಯಾಯ ಮಾಡಿದ ಅಂತ ಹೇಳಿ ಹುಡುಗಿ ಕೊಟ್ಟದ್ದು ಬಿಟ್ರೆ ಈ ಬೆದರಿಕೆ ಆಗಲಿ ಈ ರಾಜ್ಯ ಪಂಚಾಯತ್ಗೆ ಯಾವ ವಿಷಯಗಳು ಇಲ್ಲಲ್ಲ.
ಅವರು ನಮಗೆ ಬೆದರಿಕೆ ಕೊಟ್ಟದ್ದ?
ಹೌದು, ನಿಮ್ಮ ಮೇಲೆ ಥ್ರೆಟ್ ಮಾಡಿದ್ದು ಯಾವುದು ಇಲ್ಲ.
ತಂದೆ ನಿಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ.
ಇಲ್ಲ ಇಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ. ಯಾಕೆಂದ್ರೆ ತನ್ನ ಗಂಡ ಅಂತ ಹೇಳಿದ್ರು ಅವರು ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ ನಾವಿಷ್ಟು ಒಂದು ತಿಂಗಳು ಕಾದದ ಅವರನ್ನೇ ಸರ್. ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದೆ. ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯ್ತು ಮೊನ್ನೆ ಶುಕ್ರವಾರ. ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಅವ ಓಡಿ ಹೋದದೆಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ. ಯಾಕೆ ನಾನ್ ಪೊಲೀಸರು ಸಹ ನಮಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಅವರು ಹುಡುಕಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನ್ ಮಾಡ್ತಿದೆ? SP ಅಲ್ಲಿ ಸಮೇತ ನಾನು ಹೋಗಿದ್ದೇನೆ, ಮಂಗಳೂರು SP ಅಲ್ಲಿ ಸಮೇತ ಹೋಗಿದ್ದೇನೆ. ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ, ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರು ಒಬ್ಬರು ಇದು ನಮ್ಗೆ ನಂಬಿಕೆ ಕೊಡ್ತಿಲ್ಲ, ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ತರ್ಲಿಕ್ಕೆ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನ್ ಮಾಡ್ತಿದ್ದಾರೆ? ಹೇಳಿದ್ರೆ ಇಷ್ಟೇ ಹೇಳ್ತಾರೆ, ಕ್ಯೂ ಸಿಕ್ಕಿದೆ ಅಮ್ಮ, ನಾವು ನೋಡ್ತಾ ಇದ್ದೇವೆ, ಹುಡುಕುತ್ತಾ ಇದ್ದೇವೆ ಅಂತ ಹೇಳ್ತಾರೆ.
ಈಗ ನೀವು FIR ಆದ್ಮೇಲೆ ನಿಮ್ಗೆ ಯಾರ್ಯಾರು ಏನೇನು ಭರವಸೆಯನ್ನು ಕೊಟ್ಟಿದ್ರು, ಉದಾಹರಣೆಗೆ ಶಾಸಕರು ಭರವಸೆ ಕೊಟ್ಟಿದ್ರು ಅಂತ ಹೇಳ್ತೀವಿ, FIR ಮಾಡಬೇಡಿ ಅಂತ ಹೇಳಿ.
ಮಾಡ್ಬೇಡಿ.
ಈಗ FIR ಆದ ನಂತರ ಏನಾದ್ರು ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡಿದ್ದೀರಾ?
ಶಾಸಕರನ್ನು ಕಾಂಟ್ಯಾಕ್ಟ್ FIR ಆದ ನಂತರ ಮಾಡ್ಲಿಲ್ಲ ಸರ್, ಮಾಡ್ಲಿಲ್ಲ.
ಈಗ ನೀವು ಫಸ್ಟಿಗೆ
ಅಲ್ಲ, ನೀವು ಕೇಳಿದ್ರಲ್ಲ ಇದು FIR ಆಗಿದೆ, ಒಪ್ಪಂದ ಆಗಿದೆ, ಅವರು ಇದು ಮಾಡಿ, ಅದು ಯಾವಾಗ ಮಾತಾಡಿದ್ರು ಮತ್ತೆ?
ಯಾರು ಶಾಸಕರ?
ಶಾಸಕರ ಜೊತೆ ನೀವು ಮುಂದುವರಿಸಿದ ಶಾಸಕರ.
ಫಸ್ಟಿಗೆ ಸರ್. ಶಾಸಕರ ಅದೇ, ಅದು FIR ಆಗುವ ಮುಂಚೆ ನಾನು ಸ್ಟೇಷನ್ಗೆ ಬರುವ ಮುಂಚೆ ಮನೆಯಲ್ಲಿ ಕಾಲ್ ಮಾಡಿದ್ದೆ. 22ಕ್ಕೆ ನಮ್ಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ, ಆ ದಿವಸನೇ ನಾನು ಅವರ ಹತ್ರ ಮಾತಾಡಿದ್ದು. ಹಾಗೆ ಅವ್ರು ಹೇಳುದು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ. ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂತರ ಡಾಕ್ಯುಮೆಂಟ್ಸ್ ಇದೆ, ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ, ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದು ಇಲ್ಲ. ಮಗಳು ಖುದ್ದಾಗಿ ಹೇಳ್ತಾಳೆ, ಒಂದು ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ, ಮುಖ ನೋಡ್ಲಿ, ಯಾಕಂದ್ರೆ ಸೇಮ್ ಅವನಾಗೆ ಇದೆ. ಮತ್ತಲ್ಲದೆ DNA test ಗೆ, ಮುಖ್ಯವಾಗಿ DNA test ಗೆ ನಾವು ರೆಡಿ ಇದ್ದೇವೆ. ರೆಡಿ ಇದ್ದೇವೆ. ಅದನ್ನು ಮೊನ್ನೆ 22ಕ್ಕೆ ಬಂದಾಗ ಜಗನ್ನಿವಾಸ ರಾವೇ ಹೇಳಿದ್ದು DNA test ಬೇಡ, ಅದನ್ನು ಮಾಡುದು ಬೇಡ. ಅವರು ಫಸ್ಟಿಗೆ ಹೇಳಿದಾಗೆ ಕೇಸಗಡೆಯಲ್ಲಿ ಹೋಗುವಾಗ DNA test ಮಾಡುವ ಅಂತ. ಮತ್ತೆ ಹೇಳಿದ್ರು ಮೊನ್ನೆ 22ಕ್ಕೆ ಮನೆಗೆ ಬಂದಾಗ ಹೇಳಿದ್ರು DNA test ಬೇಡ, ಮಾಡುದು ಬೇಡ. ನಾನು ಹೇಳಿದೆ ಯಾಕೆ ಸರ್ ಬೇಕು, ಹುಡುಗ ಹೀಗೆ ಹೇಳ್ತಿದ್ದಾನೆ, ನಮ್ಗೆ ಬೇಕು DNA test, ನಾ ಮಾಡ್ತೇನೆ ಅಂತ.
ಈಗ DNA test process ಆಗ್ತಾ ಇದೆ, ಪೊಲೀಸರು ಬಂದಿದ್ದಾರೆ.
ಇದಂದ್ರೆ 3 ತಿಂಗಳು ಆಗಬೇಕು ಅಂತ ಹೇಳಿದಾರೆ ಮಗುವಿಗೆ, ಅದಾಗದೆ DNA test ಆಗುದಿಲ್ಲ. DNA test ready ಇದ್ದಾರೆ ಸರ್, ಹುಷಾರಿದ್ದಾರೆ ಸರ್. ನಮ್ಮ ಮಗಳಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್. ಎಲ್ಲರ ಹತ್ರ ಕೇಳಿ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ, ಯಾರು ಮುಂದೆ ಬರ್ತಾ ಇಲ್ಲ. ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ, ಅವರು ನೋಡ್ತಿಲ್ಲ, ಅವ್ರಿಗೆ ಕಷ್ಟ ಇಲ್ಲ ಸರ್. ನಾವು ನರಕ ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು. ಇವರು ಹೀಗೆ ಮಾಡಿದ್ರೆ ಇವ್ರ ಹತ್ರ ಹಣ ಇರ್ಬೋದು, ಜನಬಲ ಇರ್ಬೋದು, ನಮ್ಮ ಹತ್ರ ಯಾರಿಲ್ಲ, ನಮ್ಮ ಹತ್ರ ಮಾಲಿಂಗೇಶ್ವರನೇ ಇರುದು ಅಷ್ಟೇ, ಅಷ್ಟು ಬಿಟ್ಟು ಬೇರೆ ಯಾರಿಲ್ಲ. ಅವರ ಮುಂದೆ ಬಂದು ಅವರು ಹೇಳಿ ನನ್ನದಲ್ಲ ಮಗು, ಇದು ನಂದಲ್ಲ ಅಂತೇಳಿ ಅಲ್ಲಿ ಬಂದು ಹೇಳ್ಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ.
ಅಲ್ಲ ಮೇಡಮ್,
ನಿಮ್ಮ ಬೇಡಿಕೆ ಈಡೇರದಿದ್ದರೆ ನಡೆ ಏನು?
ಬೇಡಿ ಯಾವುದು
ನಿಮ್ಮ ಬೇಡಿಕೆಗೆ ಮನ್ನಣೆ ಸಿಗದಿದ್ದರೆ ನಿಮ್ಮ ಮುಂದಿನ ನಡೆ ಏನು?
ಸರ್? ನಾವು ಬೇಡಿಕೆ ಇದ್ ಮಾಡ್ಲಿ ಅಂತಾನೆ ನಾವು ಇದು ಹಾಕಿರುದು. ಆದ್ರೆ ನೆಕ್ಸ್ಟ್ ನನಗೆ ಹುಡುಗಿಗೆ ರಿಜಿಸ್ಟರ್ ಮಾಡಿ ಕೊಡಬೇಕು, ಅವರು ರಿಜಿಸ್ಟರ್ ಮಾಡ್ಲೇಬೇಕು,
ರಿಜಿಸ್ಟರ್ ಮ್ಯಾರೇಜ್
ರಿಜಿಸ್ಟರ್ ಮ್ಯಾರೇಜ್ ಮಾಡಬೇಕು.
ಮೇಡಮ್, ಈಗ ಅಂತ ಹೇಳಿ ಹೇಳಿದ್ವಿ. ಅದು ಅದರ ಪ್ರೊಸೆಸ್ ಹೇಗಾಯ್ತು ಅಂದ್ರೆ ಈಗ ನಿಮ್ಗೆ ಪಂಚಾಯತಿಗೆ ಮದುವೆಯ ವಿಷಯದಲ್ಲಿ ಆಯ್ತಾ ಅಥವಾ ಏನು?
ಜಗನ್ನಿವಾಸ ರಾವ್ ಹೇಳಿದ್ದು ಹುಡುಗ ಮತ್ತು ಹುಡುಗಿ ಮಾತಾಡ್ಬೇಕು. ನಾನು ಹೇಳಿದೆ ಮಾತಾಡ್ಲಿಕ್ಕೆ ಏನಿಲ್ಲ, ಏನು ಉಳಿಸ್ಲಿಲ್ಲ ನಮಗೆ, ಎಲ್ಲ ಅವರು ಮುಂಚೆನೆ ಮಾತಾಡಿ ಆಗಿದೆ, ಇನ್ನು ಮಾತಾಡ್ಲಿಕ್ಕೆ ಏನು ಉಳಿಸ್ಲಿಲ್ಲ. ಇವರು ಹೇಳಿದ್ರು ಇಲ್ಲ ಮಾತಾಡ್ಲೇಬೇಕು ಅವರು ಅಂತ. ಸರಿ ಮಾತಾಡಿಸುವ ಅಂತ ಹೇಳಿ ಹೇಳಿದ್ದು. ಮನೆಗೆ ಬಂದಿದ್ರು. ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದಾಗಿ ಅವ ಹೇಳಿದ ಅಷ್ಟೇ, ನಾನು ಮದುವೆ ಆಗುದಿಲ್ಲ ಅಂತ ಹೇಳಿದ್ರು.
ಹಾಗಲ್ಲ, ನೀವು ಠಾಣೆಗೆ ಮೊದಲು ಹೋದ್ರಲ್ಲ, ಫಸ್ಟ್ 1.5 ತಿಂಗಳ ಹಿಂದೆ ಹೋದ್ರಲ್ಲ,
ಫಸ್ಟ್ 1.5 ತಿಂಗಳಿಂದ
ಹೌದೌದು.
ಅದು ಯಾಕೆ ಹೋಗ್ಬೇಕಾಗಿ ಬಂದ?
ಅದು ಹುಡುಗ ನನಗೆ ಹುಡುಗನ ತಂದೆ ನಂಗೆ ಭರವಸೆ ಕೊಟ್ಟಿದ್ರು, ನಾನು ಮದುವೆ ಮಾಡಿಸ್ತೇನೆ. ಎಲ್ಲದ್ರಲ್ಲೂ ನಮ್ಗೆ 1.5 ತಿಂಗಳಿಂದ ಸರ್ ಅವರು ನಮಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ, ನಿಮ್ಮ ಮದುವೆ ಮಾಡಿಸ್ತೇನಮ್ಮ, ನನ್ನ ಮಗಳು ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನನ್ನ ಮಗ ಬೇರೆ ಅಲ್ಲ, ನಿಮ್ಮ ಮಗಳು ಬೇರೆ ಅಲ್ಲ, ನಾನು ಮಾಡಿಸ್ಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಹಾಗೆ ಹೀಗೆ ಅಂತ ನನ್ಗೆ ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ. ಆಗ ಲಾಸ್ಟಿಗೆ ಮೂಮೆಂಟ್ ಅಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ, ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ ನಮ್ಮ ಸೇಫ್ಟಿಗೋಸ್ಕರ, ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್, ಅದಕ್ಕೋಸ್ಕರ ನಾನು FIR ಮಾಡ್ಲಿಕ್ಕೆ ಹೋದದಾಗಿ ಮತ್ತೆ ಅವರೇ ಬಂದು FIR ತೆಗಿಲಿಕ್ಕೆ ಹೇಳಿದ್ರ, ಹಾಗೆ FIR ತೆಗ್ದಿದ್ರು.
ಅಲ್ಲ, ಸ್ಟೇಷನ್ ಅಲ್ಲಿ ಒತ್ತಡ ಬಂತ ಏನಾದ್ರು?
ಸ್ಟೇಷನ್ ಅಲ್ಲಿ ಒತ್ತಾಯ ಬರ್ಲಿಲ್ಲ ಸರ್, ಏನಿಲ್ಲ, ನಾವೇ ಹೋಗಿ FIR ಹಾಕಿದ್ದು ಅಷ್ಟೇ.
ಹಾಗೆ ಹೋಗುವಾಗ ನಿಮಗೆ ಫೋನ್ ಬಂತು, ಅವ್ರು ಮದುವೆ ಆಗ್ತಾರಂತೆ, ಹಾಗಾಗಿ ಹಿಂಗೆಲ್ಲ ಮಾಡ್ಬೇಕು ಅಂತ ಹೋಗಿ
ಸ್ಟೇಷನ್ ಅಲ್ಲಿ ಹೌದೇ, ಅಶೋಕ್ ರೈಗೆ ಫೋನ್, ಅವರೇ ಜಗನ್ನಿವಾಸ ರಾವೇ ಫೋನ್ ಮಾಡಿ ನನಗೆ ಕೊಟ್ಟದ್ದು ಅಶೋಕ್ ರೈಗೆ. ಅವರೆಲ್ಲ ಮಾಡಿ ಕೊಡ್ತಾರಂತಲ್ಲಮ್ಮ, ನೀವು FIR ತೆಗಿರಿ, ಹುಡುಗ ಸ್ಟೇಷನ್ ಅಲ್ಲಿ ಕುತ್ಕೊ, ಹುಡುಗನ ಮರ್ಯಾದೆ ಪ್ರಶ್ನೆ. ಅದ್ರ ಲೆಕ್ಕದಲ್ಲಿ ಅವ್ರ ಮರ್ಯಾದೆ ಉಳಿಸ್ಲಿ ಇರ್ಲಿ ಅಂತೇಳಿ ನಾವು ಒಂದು ತಿಂಗಳ ಟೈಮ್ ಬೇರೆ ಕೊಟ್ಟಿದ್ದೇವೆ. ಆದ್ರೆ ಈ ಲಾಸ್ಟ್ ಮೂಮೆಂಟ್ ಅಲ್ಲಿ ಇವ್ರ ಮಗನನ್ನು ತಪ್ಪಿಸಿರ್ತಾರೆ ಅಂತ ಈಗ ಹೋಗಿ ಹಾಸ್ಪಿಟಲ್ ಅಲ್ಲಿ ಯಾವ್ದೋ ರೀಸನ್ ಹಾಕಿ ಮಲಗಿರ್ಬೋದು ಅವರು. ಆದ್ರೆ ನಾನ್ ಹೇಳುದಿಷ್ಟೇ, ಮಗ ಸಿಗ್ಲಿಲ್ಲ ಅಪ್ಪನನ್ನ ಹೇಳ್ಕೊಂಡ್ ಬರ್ಲಿ, ಹೇಳ್ಕೊಂಡ್ ಬಂದು ಕೇಳಲಿ, ಅಮ್ಮ ಇಲ್ವಾ ಮನೆಯಲ್ಲಿ ಕೇಳಲಿ, ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ.
ಫಸ್ಟ್ ಟೈಮ್ ನೀವು MLA ಅವರು ಹೇಳಿ ಕೇಸ್ ವಿಡ್ರಾ ಮಾಡಿ.
ಹೌದು, ವಿಡ್ರಾ ಮಾಡಿ ಅವ್ರು ಹೇಳಿದ್ರು ಕೇಸ್ ತೆಗಿಲಿಕ್ಕೆ, ಹಾಗೆ ನಾವು ಕೇಸ್ ತೆಗೆದು.
ಅವ್ರೇನಾದ್ರು ಭರವಸೆಯನ್ನು ಕೊಟ್ಟಿದ್ರ ಮದುವೆ ಮಾಡಿಸುವ ಏನಾದ್ರು?
ಅವರು ಕೊಟ್ಟಿಲ್ಲ, ಆದ್ರೆ ಜಗನ್ನಿವಾಸರ ಅವ್ರ ಹತ್ರ ಹೇಳಿದ್ದಾರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ. ಹಾಗೆ ಅವರು ನನ್ನ ಹತ್ರ ಹೇಳಿದ್ರು ತೆಗೀರಿ, ಮದುವೆ ಮಾಡಿ ಕೊಡಿಸ್ತಾರಲ್ಲ ಮತ್ತೆ ಯಾಕೆ ಹುಡುಗನ ಪ್ರಶ್ನೆ, ಹುಡುಗ ಸ್ಟೇಷನ್ ಅಲ್ಲಿ ಕೂತ್ಕೊಳ್ಬೇಕಾಗ್ತದೆ.
ಬಿಜೆಪಿ ನಾಯಕರಿಂದ ಯಾರಿಂದ ಒತ್ತಡ ಇತ್ತ ನಿಮಗೆ?
ಬಿಜೆಪಿ ನಾಯಕರು ಅಂತಲ್ಲ, ನಾನು ಕೇಳಿದಾಗ ಇವರದ್ದೇ ಮುರಳಿ ಭಟ್ ಅವರು ಹತ್ರ ಎಲ್ಲ ಹೇಳಿದ್ದೇನೆ ಬಿಜೆಪಿ ಇದ್ರದೆಲ್ಲ. ಆದ್ರೆ ಹೀಗೆ ಯಾರು ಹೇಳಿಲ್ಲ, ಹಿಂದೂ ಸಂಘಟನೆಗೆ ಹೇಳಿದ್ದೇನೆ. ಬಿಜೆಪಿ ನಾಯಕರನ್ನು ಯಾರು ನಾನು ಹಾಗೆ ಎಷ್ಟು ನನ್ಗೆ ಯಾರು ಗುರ್ತಿಲ್ಲ ಸರ್ ನಮ್ಗೆ. ಇದ್ದ ಗೊತ್ತಿದ್ದವರೆಲ್ಲ ಹತ್ರ ನಾನು ಇದ್ ಮಾಡಿ ಹೇಳಿ ಆಗಿದೆ.
ಹಾಗಲ್ಲ, ನಿಮಗೆ ಕರೆ ಮಾಡಿ ಏನಾದ್ರು ಒತ್ತಡ ಹಾಕುವಂತ ಕೆಲಸ ಏನಾದ್ರು ಮಾಡಿದ್ರ, ದೂರು ಕೊಡ್ಬೇಡಿ ಆ ತರ ಏನಾದ್ರು?
ಆತರ ಯಾರು ಹೇಳಿಲ್ಲ ಸರ್. ಹೇಳಿ ಹಾಸ್ಪಿಟಲ್ ಹಿಂದೂ ಮುಖಂಡರೆಲ್ಲ ಬಂದಿದ್ದಾರೆ, ಮುರಳಿ ಭಟ್ ಬಂದಿದ್ದಾರೆ, ಕೆಲವರೆಲ್ಲ ಬಂದಿದ್ದಾರೆ.
ನೀವು ಆಸ್ಪತ್ರೆಗೆ ಯಾರಾದ್ರು ಭೇಟಿ ಕೊಟ್ಟಿದ್ದಾರಾ?
ಹೆಸರು ನನಗೆ ನಾನು ಇಷ್ಟವರೆಗೆ ಬಂದು ಹಾಸ್ಪಿಟ್ಲ್ಗೆ ಬಂದಿದ್ದಾರೆ ಸರ್, ನೋಡಿದ್ದಾರೆ, ಹುಡುಗನನ್ನು ಇದು ಹಿಡಿಯುವ ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ನಮ್ಗೆ.
ಈ ರಿಜಿಸ್ಟರ್ಗೆ ಏನಾದ್ರು ಗಡುವು ಗೊತ್ತಿಲ್ಲ ಅಂದ್ರೆ ಇಷ್ಟು ದಿನಗಳಲ್ಲಿ ಮಾಡಬೇಕು ಅಂತ ಏನಾದ್ರು?
ಯಾವ್ದು ರಿಜಿಸ್ಟ್ರಿಗೆ? ರಿಜಿಸ್ಟ್ರಿಗೆ ನಾವು ಮೊನ್ನೆನೇ ಟೈಮ್ ಕೊಟ್ಟಿದ್ದೆ, ಒಂದು ವಾರ ಈಗಲೇ ಆಯ್ತು.
23ಕ್ಕೆ ವರ್ಷ ಆಗಿದೆ.
ಈಗ
20
ಹಾಗಾದ್ರೆ ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ ಕೇಸ್ ವಾಪಸ್ ತೆಗಿಲಿಕ್ಕಾಗ್ತದ?
ಯಾವ್ದು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸ್ ವಾಪಸ್, ಅದು ನನಗೆ ಕಾನೂನು ಗೊತ್ತಿಲ್ಲ ಸರ್. ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾರೆ ಅಂತ ನಾವು ಇದ್ ಮಾಡ್ಕೊಂಡಿದ್ದೇವೆ ಅಷ್ಟೇ.
ಇನ್ನೂ ಏನಾದ್ರು ಟೈಮ್ ಕೊಡ್ತೀರಾ ಅಂತ ಎಷ್ಟು ದಿನ?
ಒಂದು ವಾರ ಟೈಮ್ ಕೊಟ್ಟಾಗಿದೆ ಸರ್. ಪೊಲೀಸರ ಹತ್ರ ನಾವು ಕೇಳಿದ್ದೇವೆ, ನಮ್ಗೆ ಒಂದು ವಾರ ಇದು ಮಾಡಿ ಹುಡುಗನನ್ನು ತರಿಸಿಕೊಳ್ಳಿ. ನಾವು ಮಾಡ್ತಿದ್ದೇವಮ್ಮ, ನಾವು ನಮ್ಮ ಕೆಲಸ. ಯಾಕೆ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಪೊಲೀಸರು ನಮ್ಗೆ ಗೊತ್ತಿಲ್ಲ. ಅವರಿಂದ ಯಾವ ಕೈವಾಡ ಎಲ್ಲ ಇದೆ ನಮ್ಗೂ ಸಹ ಗೊತ್ತಿಲ್ಲ. ನಮಗೆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಸರ್. ಮಗು ಸಹ ಈಗ ಬಂದಾಗಿದೆ. ಇವರು ರಿಜಿಸ್ಟರ್ ಮಾಡ್ಲಿಕ್ಕೆ ಒಪ್ಪಿ ಒಪ್ಪಿ ಇಲ್ಲಿ ಡೆಲಿವರಿ ಆಗಿ ಹೋಗಿದೆ.
ಪೊಲೀಸ್ ಇಲಾಖೆಯ ಹೊರತಾಗಿ ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ, ಅಂದ್ರೆ ಈಗ ಮಹಿಳಾ ಆಯೋಗ ಇರ್ಲಿ, ಮಾನವ ಹಕ್ಕುಗಳ
ಮಹಿಳಾ ಆಯೋಗಕ್ಕೆಲ್ಲ ಇಲ್ಲಿ ಹೇಳಿದ್ದೇನೆ ಸಾಂತ್ವನಕ್ಕೆ. ಮಹಿಳಾ ಆಯೋಗಕ್ಕೆ ನಾನು
ಅಥವಾ ರಾಜ್ಯ ಮಹಿಳಾ ಆಯೋಗಕ್ಕೆ ಏನಾದ್ರು ಕೊಟ್ಟಿದ್ದೀರಾ, ಕೊಡ್ತೀರಾ, ಏನಿದೆ?
ಅಂತದೇ ಅದು ಕೊಡ್ತೇವೆ ಸರ್. ಎಲ್ಲಿ ಹೇಳಿ ಇದ್ ಮಾಡ್ಲಿಕ್ಕಿದ್ರು ನಾನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ. ನನ್ನ ಮಗಳಿಗೆ ನ್ಯಾಯ ಸಿಗ್ಬೇಕು. ಕೊಡುದು ಅದು ಅಂದ್ರೆ ಇದು ಗೊತ್ತಿಲ್ಲದ ಕಾರಣ ನಾವೀಗ ಇದಾಗಿದೆ. ಅಂದ್ರೆ ಇಲ್ಲಿ ಸ್ಪಂದನಕ್ಕೆ ನಾವು ಹಾ ಹೌದು, ಹಾ ಓಕೆ ಸರ್.
ಪೊಲೀಸರು ಇದು ನಿಷ್ಕ್ರಿಯ ಆದ್ರೆ
ಅದೇ ಸರ್ ನಾನು ಹೇಳುದು, ಪೊಲೀಸರು ಮೊನ್ನೆಂದೀಚೆಗೆ ಹೇಳ್ತಾರೆ ಮಾಡಿ ಕೊಡ್ತೇನೆ ಮಾಡಿ ಕೊಡ್ತೇವೆ, ನಾವು ಹುಡುಕುತ್ತಾ ಇದ್ದೇವೆ ಹುಡುಕುತ್ತಿದ್ದೇವೆ.
ಕೊಲೆಗಾರರನ್ನು
ಹಾ ಹೌದು, ಹುಡುಕಿ ತರ್ತಾರೆ. ಇಷ್ಟು ಸಣ್ಣ ಹುಡುಗನನ್ನು ತರ್ಲಿಕ್ಕೆ ಆಗುದಿಲ್ಲ ಸರ್.
ನ್ಯಾಯ ಈಗ ಎಲ್ಲಿಯೂ ನ್ಯಾಯ ಸಿಗದೆ ಮುಂದಿನ ನಡೆ ಏನಿದೆ? ನ್ಯಾಯ ಸಿಗದೆ ಹೋದ್ರೆ
ಎಲ್ಲದಕ್ಕೂ ರೆಡಿ ಇದೆ, ಎಲ್ಲರೂ ರೆಡಿಯಾಗಿ ಬಂದಿದ್ದೇವೆ ಸರ್. ನ್ಯಾಯ ಸಿಗದಿದ್ರೆ ನಾನ್ ಮಾತ್ರ ಬಿಡುವುದಿಲ್ಲ ಅಷ್ಟೇ. ನಾನು ಪ್ರತಿಭಟನೆಗೂ ನಾವು ರೆಡಿ ಇದ್ದೇವೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸಿ. ಮಗುವನ್ನು ಹಿಡ್ಕೊಂಡು ಅವಳಿಗೆ ಮುಂದೆ ಏನು ಫ್ಯೂಚರ್ ಇಲ್ಲ, ಇದೊಂದೇ ಫ್ಯೂಚರ್ ಇರು ಸರ್. ಈ ಫ್ಯೂಚರ್ ಅನ್ನು ಹಾಳು ಮಾಡಿ ಅವ ಚಂದ ಮಾಡಿ ತಲೆ ಎತ್ಕೊಂಡು ಎಲ್ಲೋ ತಿರುಗುತ್ತಾ ಇದ್ದೇನೆ. ನನ್ನ ಮಗಳನ್ನು ನಾನು ಮನೆಯಲ್ಲಿ ಕುತ್ಕೊಳ್ಳಿಸುವ ಪರಿಸ್ಥಿತಿ ಬಂದಿದೆ. ಇದು ಅವನು ಒಪ್ಪಿ ತಾನೇ ಇದ್ ಮಾಡದ್ದು. ಈಗ ನನ್ನದಲ್ಲ ಅಂತ ನಮ್ಮ ಒತ್ತಾಯಕ್ಕಲ್ಲಲ್ವ. 7 ವರ್ಷ ಲವ್ ಬೇರೆ ಆಗಿದೆ ಅವರದ್ದು. ಈಗ ಇಲ್ಲ ಇಲ್ಲ ಅಂತ ಅವನೇ ಪ್ರಪೋಸಲ್ ಮಾಡಿದ್ದಾನೆ. ಹುಡುಗಿಗೆ ಪ್ರಪೋಸಲ್ ಮಾಡಿದ್ರು ಅವನೇ, ಎಲ್ಲ ಮಾಡಿದ ಅವನೇ. ಈಗ ನನ್ನದಲ್ಲ ಅಂತ ಹೇಳ್ತಾ ಇದ್ದಾನೆ ಅಲ್ವಾ. ಈಗ ಹುಡುಗಿ ಏನ್ ಮಾಡ್ಬೇಕು ಮುಂದೆ? ಅವಳು ಈಗ BSc ಆಗಿ ಕೂತವಳು, ಇನ್ನು ಅವಳಿಗೆ MSc ಎಲ್ಲ ಮಾಡ್ಲಿಕ್ಕಿದೆ. ಈ ಮಗುವನ್ನು ಹಿಡ್ಕೊಂಡು ನಾವೇ, ಇವರೆಲ್ಲ ನಮ್ಮ ಹತ್ರ ಒಪ್ಪಿದ್ದಾರೆ, ಮಗುದು ನೋಡ್ಕೊಳ್ತೇವೆ, ಇದ್ರದ್ದು ನೋಡ್ಕೊಳ್ತೇವೆ. ಈಗ ಯಾವ್ದಕ್ಕೂ ಮುಂದೆನೆ ಇಲ್ಲ, ಫೋನು ಬೇರೆ ಇಲ್ಲ, ಸುಮ್ನೆ.
ನಿಮ್ಗೆ ಏನಾದ್ರು ಆಫರ್ ಕೊಟ್ಟಿದ್ರಾ?
ಯಾವ್ದು
ಹಣದ ಆಫರ್ ಏನಾದ್ರು ಕೊಟ್ಟಿದ್ರಾ?
ಹಣದ ಆಫರ್ ಅಂದ್ರೆ 10 ಲಕ್ಷ ಕೊಡ್ತೇವೆ, ಮಗುವನ್ನು ತೆಗಿಸ್ತೀರಾ ಅಂತ ಕೊಟ್ಟಿದ್ದಾರೆ. ಆದ್ರೆ ನಾನು ಅದು ಹಿಂದೂ ಮುಖಂಡರ ಇದ್ರಲ್ಲಿ ಹೇಳಿದ್ದಾರೆ.
ಯಾರು?
ಮುರಳಿ ಭಟ್ ಕೇಳಿದ್ದಾರೆ ನನ್ನ ಹತ್ರ. ಅವ್ರು ಹೇಳ್ತಾ ಇದಾರಮ್ಮ, ಹಣ ಕೊಟ್ಟು 10 ಲಕ್ಷ 1 ಕೋಟಿ ಕೊಟ್ರು ನಾನ್ ರೆಡಿ ಇಲ್ಲ, ನನ್ನ ಮಗುನು ತೆಗಿಸ್ಲಿಕ್ಕೆ ನಾನ್ ರೆಡಿ ಇಲ್ಲ ಅಂತ. ನನ್ನ ಫ್ಯೂಚರ್ನ ಇದು
ಅವರ ಉದ್ದೇಶ
ಅಬಾರ್ಷನ್ ಮಾಡ್ತಾರೆ, ಮತ್ತೆ ಪ್ರಕರಣ ಅಲ್ಲಿ ಅಲ್ಲಿ ನ್ಯಾಯ.
ಅಬಾರ್ಷನ್ ಮುಗಿಸ್ಬೇಕು ಅಂತ ಅವರಿದ್ದಾರೆ. ಮತ್ತೆ ಅಂದ್ರೆ ಹೇಳಿದ್ದಾರೆ ಮದುವೆ ಮಾಡಿ ಕೊಡ್ತೇವೆ ಅಂದ್ರೆ ಒಂದು ತಿಂಗಳಲ್ಲಿ ಇದ್ರಲ್ಲಿ ಮಾತುಕತೆ ಅಂದ್ರೆ ಮದುವೆ ಮಾಡಿ ಕೊಡ್ತೇನೆ, ಆದ್ರೆ ಮಗಳನ್ನು ಮನೆಗೆ ಕರ್ಕೊಂಡು ಹೋಗುದಿಲ್ಲ, ಬಾಡಿಗೆ ಮನೆಯಲ್ಲಿ. ಮತ್ತೆ ಇವರು ಏನೋ ಹುಡುಗಿ ಹುಡುಗಿ ಸರಿ ಆಗುದಿಲ್ಲ ಅಂತೇಳಿ ಅಲ್ಲಿ ಅವರ ಪ್ಲಾನೇ ಬೇರೆ ಇರ್ಬಹುದಲ್ವ ಸರ್, ಕ್ರಿಮಿನಲ್ಗಳವರೆಲ್ಲ ಇಷ್ಟು.
ಸಾಮಾನ್ಯವಾಗಿ ಒಂದು ಈಗ ಪ್ರೆಗ್ನೆಂಟ್ ಆದ್ರೆ ಒಂದು 7 ತಿಂಗಳವರೆಗೆ ಗೊತ್ತಾಗದೆ ಆದ ನಂತರ.
ಅಂದ್ರೆ ಸರ್, ಅಂದ್ರೆ ಅವಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇತ್ತು. ಅದಲ್ಲದೆ ಅವಳನ್ನು ನಾನು ಉತ್ತರ ಪ್ರದೇಶಕ್ಕೆ ಹೋಗಿದ್ಲು, 1.5 ತಿಂಗಳು ಉತ್ತರ ಪ್ರದೇಶದಲ್ಲಿ ಇದ್ಲು. ಆ ಟೈಮಲ್ಲೇ ಹೋಗಿದ್ದಾಳೆ. ಆದ್ರೂ ಅವಳಿಗೆ ಹೊಟ್ಟೆ ಇಲ್ಲ ಆಯ್ತು, ಯಾವ ಸಿಂಪ್ಟಮ್ಸು ಇಲ್ಲ ಆಯ್ತು. ನಾನು ಖುದ್ದಾಗಿ ನನ್ನ ಮನೆಯಲ್ಲಿ ಏನಿಲ್ಲ ಸರ್, ಏನು ವಾಮಿಟ್ ಆಗ್ಲಿ ಮತ್ತೆ ಯಾವ ಸಿಂಪ್ಟಮ್ಸ್ ಆಗ್ಲಿ ಅವಳ ಹತ್ರ ಇಲ್ಲ ಆಯ್ತು, ಹೊಟ್ಟೆನೂ ಸಮೇತ ಇಲ್ಲ ಆಯ್ತು. ಈಗ ಆಗಿರುವಾಗ ನನಗೆ ಹೇಗೆ ಗೊತ್ತಾಗ್ತದೆ? ನನ್ನ ಮಗಳ ಮೇಲೆ ನಾನು ಸಹ ನಂಬಿಕೆ ಇಟ್ಟಿರ್ತೇನಲ್ಲ, ಹಾಗೆ ನನ್ಗೆ ಗೊತ್ತಾಗಿಲ್ಲ.
ನಿಮ್ಮ ಪ್ರಕಾರ ಯಾಕೆ ಅವರು ಮದುವೆ ನಿರಾಕರಿಸಿದ್ರು?
ಅವರಿಗೆ ಅವ್ರು ಫಸ್ಟ್ ಹೇಳಿದ್ರೆ ಅವನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ಅವನು ಸಣ್ಣ ಹುಡುಗ, ಇನ್ನು ಅವನಿಗೆ ಅವನ ಫ್ಯೂಚರ್ ಅವನು ಕಲೀಲಿಕ್ಕಿದೆ. ಆಗ ನನ್ನ ಮಗಳು ಸಣ್ಣದೇ, ನನ್ನ ಮಗಳೇನು ದೊಡ್ಡದಲ್ಲಲ್ಲ, ನನ್ನ ಮಗಳು ಸಣ್ಣದೇ. ಒಂದು ಸಮಾಜದಲ್ಲಿ ಒಂದು ಹೆಣ್ಣು ಹೋಗ್ಬೇಕಾದ್ರೆ ಅದಕ್ಕೆ ಎಷ್ಟು ಇದಿದೆ ಅಂತ ಗೊತ್ತುಂಟಲ್ವಾ? ಇವರ ಮಗನು ಮಾತ್ರ ಅವರು ಉದ್ದೇಶಿಸಿ ಮಾತಾಡ್ತಿದ್ದಾರೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸುವವರು ಯಾರು ಇಲ್ಲ ಸರ್. ನನ್ನ ಮಗಳಿಗೆ ಪತ್ರಿಕಾಗೋಷ್ಠಿಯಿಂದ ನನ್ನ ಮಗಳಿಗೆ ನ್ಯಾಯ ಸಿಗ್ತದೆ ಅಂತ ಗೊತ್ತಾಗಿ ನಾನು ಬಂದಿದ್ದೇನೆ ಇಲ್ಲಿಗೆ. ನನ್ನ ಮಗಳಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ನಿಮ್ದು, ಇಷ್ಟೇ ನಾವು ಹೇಳ್ತಿರೋದು.
ಸರಿ ಸರಿ.
Okay sir.
ಹೌದು.